ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಅಮೃತ ಬಳ್ಳಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಅಮೃತ ಬಳ್ಳಿಯು ಒಂದು ಔಷಧೀಯ ಸಸ್ಯವಾಗಿದೆ. ಇದು ತ್ರಿದೋಷಗಳಿಂದ ಉಂಟಾದ ತೊಂದರೆಗಳನ್ನು ನಿವಾರಿಸುತ್ತದೆ. ಅಂದರೆ ವಾತ, ಪಿತ್ತ, ಕಫ. ಇದು ಎಲ್ಲ ಬಗೆಯ ಜ್ವರಗಳಿಗೂ ಪರಿಣಾಮಕಾರಿ ಔಷಧಿ. ಇದರ ಸ್ವರಸವನ್ನು ಹೇಗೆ ತಯಾರಿಸುತ್ತೇವೆ ಎಂದು ನಾನು ತಿಳಿಸಿಕೊಡುತ್ತೇನೆ. ಮೊದಲು 5-6 ಎಲೆಗಳನ್ನು ತೆಗೆದುಕೊಳ್ಳಬೇಕು. ಅಮೃತ ಬಳ್ಳಿಯ ಸ್ವರಸವನ್ನು ಮಾಡಲು ನಾವು 6 ಎಲೆಗಳನ್ನು ತೆಗೆದುಕೊಂಡು ಕುಟಾಣಿಯಲ್ಲಿ ಹಾಕಬೇಕು. ಹಾಕಿ ಅದನ್ನು ಕುಟ್ಟಬೇಕು. ಈ ಕುಟ್ಟಿದ ಮಿಶ್ರಣವನ್ನು ಒಂದು ಶುಭ್ರವಾದ ಬಿಳಿಯ ಬಟ್ಟೆಯಲ್ಲಿ ಹಾಕಿ ಸೋಸಿಕೊಳ್ಳಬೇಕು. ಈ ಎಲೆಯು ಸ್ವಲ್ಪ ಕಹಿ ಮತ್ತು ಒಗರಿನಿಂದ ಕೂಡಿದೆ. ಈ ರಸವನ್ನು ನಾವು ಪ್ರತಿನಿತ್ಯ ಸೇವಿಸಬೇಕು. ಈ ಪ್ರತಿನಿತ್ಯವೂ ನಾವು 2 ಚಮಚ ರಸ, 1 ಚಮಚ ಜೇನುತುಪ್ಪ, ಸೇರಿಸಿ ನಾವು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಈ ಅಮೃತ ಬಳ್ಳಿಯ ರಸವನ್ನು ಹೃದಯ ಶೂಲಕ್ಕೆ, ಎಲ್ಲ ಬಗೆಯ ಜ್ವರಗಳಿಗೂ, ಬಾಯಾರಿಕೆ, ವಾಂತಿ, ವಾಕರಿಕೆ, ಸ್ಮರಣಾಶಕ್ತಿಗೆ, ಮಧುಮೇಹದಲ್ಲಿ, ಹೊಟ್ಟೆ ಉರಿ, ಬುದ್ಧಿಭ್ರಮಣೆಗೆ, ದೃಷ್ಟಿಮಾಂದ್ಯದಲ್ಲಿ, ಉರಿ ಮೂತ್ರದಲ್ಲಿ, ಬೊಜ್ಜು ಮತ್ತು ಕೊಬ್ಬು ಕಡಿಮೆ ಆಗುವಲ್ಲಿ ನಾವು ಪ್ರತಿನಿತ್ಯ 2 ಚಮಚ ಮತ್ತು 1 ಚಮಚ ಜೇನುತುಪ್ಪವನ್ನು ಸೇರಿಸಿ ಉಪಯೋಗಿಸಬೇಕು.